ಸುಮಾರು 40ಕ್ಕೂ ಹೆಚ್ಚಿನ ಶಾಲಾ ಮಕ್ಕಳಿಂದ ಕೃಷಿ ಶಿಕ್ಷಣ ಕಾರ್ಯಕ್ರಮದ ಅಂಗವಾಗಿ ಮೀಟರ್ ತಳಿಯ ಭತ್ತ ನೇಜಿ ನಾಟಿ ಕಾರ್ಯ ಹಿರಿಯರ ಮಾರ್ಗದರ್ಶನದಲ್ಲಿ ಜರುಗಿತು. ಬಂಟ್ವಾಳ ತಾಲೂಕಿನ ಕೋರ್ಯ ಮಹಾಮಾಯಿ ದೈವಸ್ಥಾನದ ಮುಂಭಾಗದಲ್ಲಿನ ಯಾದವ್ ಪೂಜಾರಿಯವರ ಭತ್ತದ ಗದ್ದೆಯಲ್ಲಿ ಮೀಟರ್ ತಳಿಯ ಭತ್ತ ನೇಜಿ ನಾಟಿ ಕಾರ್ಯಕ್ರಮ ನೆರವೇರಿತು. ಸುಮಾರು ಒಂದು ಪ್ರದೇಶದ ಭತ್ತ ನೇಜಿ ನಾಟಿ ಕಾರ್ಯವನ್ನು ಶಾಲೆಯ ಪಠ್ಯೇತರ ಚಟುವಟಿಕೆ ಕೃಷಿ ಶಿಕ್ಷಣ ಅಂಗವಾಗಿ ನಡೆಸಲಾಯಿತು. ಈ ವೇಳೆ ಬಾಳ್ತಿಲ ಕೃಷಿ ಸಖಿ ಗುಲಾಬಿ ಅವರು ಭತ್ತದ ಬೀಜೋಪಚಾರ ಕುರಿತು ಮಾಹಿತಿ ನೀಡಿದರು. ಬಳಿಕ ಲಲಿತಾ ಅವರು ಮಕ್ಕಳು ಭತ್ತ ನಾಟಿ ಮಾಡುವ ವೇಳೆ ಪಾರಂಪರಿಕ ಸಂಧಿ ಹಾಡುವ ಮೂಲಕ ಮಕ್ಕಳನ್ನು ಹುರಿದುಂಬಿಸಿದರು. ಇನ್ನು ನೀರಪಾದೆ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಸ್ಥಳೀಯ ಉತ್ಸಾಹಿ ಯುವ ಕೃಷಿಕರ ನೆರವಿನೊಂದಿಗೆ ನೇಜಿ ನಾಟಿ ಕಾರ್ಯಕ್ರಮ ಯಶಸ್ವಿಯಾಯಿತು.
ಈ ಭಾಗದಲ್ಲಿ ಬಹಳಷ್ಟು ಬಡತನದ ಹಿನ್ನೆಲೆ ಇರುವಂತಹ ಮಕ್ಕಳು ನಮ್ಮ ಶಾಲೆಯಲ್ಲಿದ್ದಾರೆ. ಗ್ರಾಮೀಣ ಬದುಕಿನ ಮಕ್ಕಳಿದ್ರೂ ಕೂಡ ಆ ಗ್ರಾಮೀಣ ಸೊಗಡನ್ನ ಮರೆತಿರುವಂಥದ್ದು ನಾವು ಕಂಡಿದ್ದೇವೆ. ಯಾಕಂತ ಹೇಳಿದ್ರೆ ಈಗಿನ ಕಾಲ ಬದಲಾಗಿದೆ, ಎಲ್ಲವೂ ಅಪ್ಡೇಟ್ ಆಗುವಾಗ ನಮ್ಮ ಜೀವನವೂ ಕೂಡ ಬದಲಾಗುವಂಥ ಸನ್ನಿವೇಶ ಗಮನಿಸಿದ್ದೇವೆ. ಅಂತಹ ಸ್ಥಿತಿಯಲ್ಲಿ ನಮ್ಮ ಮಕ್ಕಳಿಗೆ ಕೃಷಿ ಬದುಕಿನ ಒಂದು ಪಾಠವನ್ನು, ಕೃಷಿ ಬದುಕು ಬಹಳ ಶ್ರೇಷ್ಠ ಬದುಕು, ಈ ದೇಶದ ಬೆನ್ನೆಲುಬು ಕೃಷಿ ಅನ್ನುವಂಥದ್ದನ್ನ ಮತ್ತೊಮ್ಮೆ ನೆನಪಿಸುವಂತಹ ಒಂದು ಉದ್ದೇಶವಿದೆ. ಕೃಷಿ ಇದ್ರೆ ಮಾತ್ರ ನಾವು ಊಟ ಮಾಡಲಿಕ್ಕೆ ಸಾಧ್ಯ. ಬೇರೆ ಎಲ್ಲ ವೃತ್ತಿಗಿಂತ ಕೃಷಿಯು ಅತ್ಯಂತ ಪರಮ ಪವಿತ್ರವಾದ ವೃತ್ತಿ ಅನ್ನುವುದನ್ನು ಮಕ್ಕಳಿಗೆ ಮನಗಾಣಿಸುವಂತಹ ಬಹಳ ದೊಡ್ಡ ಉದ್ದೇಶದಿಂದ ನಾವು ಕಳೆದ ವರ್ಷ ಈ ಒಂದು ಆಷಾಢದ ತಿಂಗಳಿಂದ, ಯಾಕಂತ ಹೇಳಿದ್ರೆ ಮಳೆ ಬರುವಂತಹ ಒಂದು ಬಹಳ ಪರ್ವಕಾಲ, ಆ ಸಮಯದಲ್ಲಿ ಬದುಕು ಮಣ್ಣಿನ ಜೊತೆ ಆ ಪರಿಮಳವನ್ನ ಗಮನಿಸುವಂತಹ ಒಂದು ಮಕ್ಕಳಿಗೆ ಅವಕಾಶ ಸಿಗಲಿ ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಈ ಸಮಯದಲ್ಲಿ ನಿಜವಾಗಿ ಕೂಡ ನಮ್ಮ ಶಾಲೆಯಲ್ಲಿ ನಿರಂತರವಾಗಿ ಕಾರ್ಯಕ್ರಮಗಳು ನಡೆಯುವಂಥ ಸಮಯ. ಮೊನ್ನೆ ತಾನೇ ಕರಾಟೆ ಪಂದ್ಯಾಟ, ತಾಲೂಕು ಮಟ್ಟದ ಕರಾಟೆ ಪಂದ್ಯಾಟ, ನಮ್ಮ ಎಲ್ಲ ಮಕ್ಕಳು ಸುಸ್ತಾಗಿದ್ರು. ಅವರಿಗೊಂದು ಹೊಸ ಮತ್ತೊಂದು ಹುಮ್ಮಸ್ಸು ಬರಲಿ ಅನ್ನುವಂಥ ಉದ್ದೇಶದಿಂದ ಇವತ್ತು ಅರ್ಧ ದಿನ ಶಾಲೆ, ಇವತ್ತು ಆ ರೀತಿಯಲ್ಲಿ ಒಂದು ಆಯೋಜನೆಯನ್ನು ನಾವು ಮಾಡಿದ್ದೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.